ನಮಸ್ಕಾರ ವೀಕ್ಷಕರೇ, ಇವತ್ತು ನನ್ನ ಮನದಾಳದ ಕೆಲವೊಂದು ಹೆಣ್ಮಗುವಾಗಿ ನಾನು ಜನ್ಮ ತಾಳಿದ್ರಿಂದ ಅನುಭವಿಸಿದ ಕೆಲವೊಂದು ಕಠಿಣಕರ ಕಷ್ಟಕರ ಸಂಗತಿಗಳನ್ನ ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಅದ್ರ ಉದ್ದೇಶ ಏನು ಅಂತಾನೂ ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ಹುಟ್ಟಿದಾಗ ನಮ್ಮ ತಾಯಿಗೆ ಅಷ್ಟೊಂದೇನು ಖುಷಿ ಇರಲಿಲ್ವಂತೆ. ಯಾಕಂದ್ರೆ ನಾನು ಮೂರನೆಯ ಹೆಣ್ಮಗು. ಅಯ್ಯೋ ಇನ್ನೂ ಒಂದು ಹೆಣ್ಮಗು ಹುಟ್ಟಲ್ಲಪ್ಪ ಅಂತ ಬೇಸರದಲ್ಲೇ ನಾನು ಹುಟ್ಟಿದ ಮೇಲೆ ನನ್ನ ನೋಡಿದಂತಹ ತಾಯಿ ಎಷ್ಟೋ ಸರಿ ನಾನು ಬೆಳೀತಾ ಇದ್ದಾಗ ಆ ವಿಚಾರವನ್ನ ಹೇಳಿದ್ದಾರೆ. ಈ ಥರದ ಅನುಭವ ನಾನು ಒಬ್ಬಳಿಗೆ ಅಲ್ಲ, ನಮ್ಮ ಭಾರತ ದೇಶದಂತಹ ದೇಶದಲ್ಲಿ ಅಸಂಖ್ಯಾತ ಜನ ಹೆಣ್ಮಕ್ಳಿಗೆ ಅಯ್ಯೋ ಹೆಣ್ಮಗು ಹುಟ್ಟಾ, ಹೆಣ್ಮಗುನಾ, ಇಬ್ರೂ ಹೆಣ್ಮಕ್ಳೇನಾ ಅಂತ ಹೇಳೋದ್ರಿಂದ ಹಿಡಿದು ಬೆಳೀತಾ ಇದ್ದಾಗ್ಲೂ ನೀನು ಹೆಣ್ಮಗು ಅಂತ ನಮಗೆ ಬೇಜಾರಿತ್ತು ಅಂತ ಆ ಮಗುಗೆ ನಾವು ಹುಟ್ಟಿದ್ದೇನಾದ್ರೂ ಪಾಪನಾ ಅನ್ನೋ ಥರ ಫೀಲ್ ಆಗೋ ಥರ ಮನೆಯವರಿಂದ ಹಿಡಿದು ರಿಲೇಟಿವ್ಸ್ವರೆಗೂ ತುಂಬ ಜನ ಹೇಳ್ತಾರೆ. ಅಷ್ಟೇ ಯಾಕೆ, ನಿಮಗೆ ಇದೇ ನಿಜವಾಗ್ಲೂ ನಿಜ ಹೇಳ್ತಾ ಇದಾರ ಪೂರ್ವಿ ಅವರು ಅಂತ ಅನ್ಸೋ ಥರ ಕೆಲವೊಂದು ವಿಚಿತ್ರವಾದ ಅಥವಾ ಕೇಳಕ್ಕೆ ಏನ್ ಹೀಗೆ ಹೇಳ್ತಾ ಇದ್ದಾರೆ ಅಂತ ಅಸಹ್ಯ ಅನ್ಸುವಂತ ಸಂಗತಿಗಳು ಇದೆ. ಅಂಡ್ ಬೆಂಗಳೂರಂತಹ ಸಿಟಿಯಲ್ಲಿ ಹುಟ್ಟು ಬೆಳೆದು ಇಷ್ಟು ಬೋಲ್ಡ್ ಆಗಿದ್ದು ಈ ಥರದೆಲ್ಲ ವಿಚಾರಗಳನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಸಾಕಷ್ಟು ಧೈರ್ಯ ಇದ್ದು ನನ್ನಂಥವ್ರಿಗೆ ಈ ಥರದ ಅನುಭವಗಳಾಗಿದೆ ಅಂದಮೇಲೆ ಒಂದು ಸಂಕ್ಷಿಪ್ತವಾದಂತಹ ಫ್ಯಾಮಿಲಿಯಿಂದ ಅಥವಾ ಒಂದು ರಿಮೋಟ್ ಹಳ್ಳಿ ಥರದ ಒಂದು ಸಣ್ಣದಾದ ಪುಟಾಣಿ ಊರಲ್ಲಿ ಹುಟ್ಟಿರುವಂತಹ ಹೆಣ್ಮಕ್ಳಿಗೆ, ಭಯ ಇರುವಂತಹ ಹೆಣ್ಮಕ್ಳಿಗೆ ಇನ್ನು ಯಾವ ಥರ ಎಲ್ಲ ಭೀಕರವಾದ ಅಸಹ್ಯವಾದ ಅನುಭವಗಳು ಆಗಿರ್ಬೋದು ಅಂತ ಯೋಚನೆ ಮಾಡಿದ್ರೇನೆ ಭಯ ಆಗತ್ತೆ. ಇನ್ಫ್ಯಾಕ್ಟ್ ನಾನು ಬೆಳೀತಾ ಸಾಕಷ್ಟು ಸಾರಿ ಈಗ ಎಲ್ಲೋ ಬಸ್ಸಲ್ಲೋ ಅಥವಾ ಎಲ್ಲಾದ್ರೂ ಟ್ರಾವೆಲ್ ಮಾಡ್ಬೇಕಾದ್ರೆ ಏನೋ ಆಕ್ಸಿಡೆಂಟ್ಲಿ ನಮ್ಮನ್ನ ಮುಟ್ಬಿಟ್ರೇನೋ ಅಂತ ಕೆಲವು ಗಂಡಸರು ಹೀಗೆ ಸೊಂಟದ ಹತ್ರನೋ ಬ್ರೆಸ್ಟ್ ಹತ್ರನೋ ಹೀಗೆ ಟಚ್ ಮಾಡ್ಕೊಂಡು ಹೋಗ್ಬಿಡೋದು, ಕಂಡಕ್ಟರ್ಗಳೇ ಅಸಹ್ಯವಾಗಿ ನಡ್ಕೊಳ್ಳೋದು, ಅಥವಾ ಹೆಣ್ಮಕ್ಳು ಗಂಡ್ಮಕ್ಳು ನಿಂತ್ಕೊಳ್ಳೋ ಆ ಮಧ್ಯದೊಂದಷ್ಟು ಜಾಗ ಇರುತ್ತೆ, ಆಗ ಏನೋ ನ್ಯಾಚುರಲಿ ಮೈ ಮೇಲೆ ಬಿದ್ಬಿಟ್ರೇನೋ ಅನ್ನೋ ಥರ ಮಾಡೋದು. ಇನ್ಫ್ಯಾಕ್ಟ್ ನನಗೆ ಅದೆಲ್ಲ ಅಸಹ್ಯ ಅನ್ಸಿ ನಾನು ಬಸ್ಸಲ್ಲಂತೂ ಹೋಗಲ್ಲ, ಹೇಗೆ ಹೋದ್ರು ಅಂತ ಡಿಗ್ರಿಲಿ ಹಠ ಮಾಡಿ ನಮ್ಮ ತಂದೆ ಹತ್ರ ಜಗಳ ಮಾಡಿದ್ದು ನನಗೆ ಈಗಲೂ ನೆನಪಿದೆ. ನಂಗೆ ಆ ಥರದ ಅನುಭವಗಳು ಬೇಡ ಅಂತ. ಆ್ಯಂಡ್ ಇಲ್ಲಿ ನಾನು ಯಾರನ್ನೂ ಸ್ಪೆಸಿಫಿಕ್ ಆಗಿ ಟಾರ್ಗೆಟ್ ಮಾಡ್ತಾ ಇಲ್ಲ, ಒಂದು ಹೆಣ್ಮಗುವಿನ ಅನುಭವನ ಹೇಳ್ತಾ ಇದ್ದೀನಿ ಅಷ್ಟೇ. ಆಟೋಲಿ ಹೋಗ್ಬೇಕಾದ್ರೂ ಎಷ್ಟೋ ಸಾರಿ ಚೇಂಜ್ ಕೊಡಿ ಅಂದ್ರೆ ಪ್ಯಾಂಟನ್ನ ಬೇಕು ಬೇಕಂತ ಇನ್ನೂ ಇನ್ನೂ ಲೂಸ್ ಮಾಡಿ ಲೂಸ್ ಮಾಡಿ ಏನೋ ಹುಡ್ಕೋ ಥರ ಮಾಡಿ ಅಸಹ್ಯವಾಗಿ ಅಸಭ್ಯವಾಗಿ ನಡ್ಕೊಳ್ಳೋ ಥರದ ಅನುಭವ ಇರಬಹುದು. ಅದಾದ್ಮೇಲೆ ನಾನು ಆಟೋಲ್ಲೂ ಹೋಗಲ್ಲ ಬಸ್ಸಲ್ಲೂ ಹೋಗಲ್ಲ ಅಂತ ಹೇಳಿ ಬೈಕ್ ಕೊಡಿಸಿ ಅಂತ ಜಗಳ ಮಾಡಿದ್ದು, ಇದೆಲ್ಲ ನಂಗೆ ನೆನಪಾಗುತ್ತೆ. ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಅಸಹ್ಯವಾದ ಕಮೆಂಟ್ಗಳನ್ನ ಕೆಲವು ಗಂಡಸುಗಳು ಪಾಸ್ ಮಾಡೋದಿರಬಹುದು. ಅದೆಲ್ಲ ಬಿಟ್ಬಿಡ್ರಿ. ಈಗ ನಾನು ಒಂದು ಮಗುವಿನ ತಾಯಿ. ನನ್ನ ಮಗನ್ನ ಬೆಂಗಳೂರಲ್ಲೋ ಒಂದು ಪ್ರತಿಷ್ಠವಾದ ಸ್ಕೂಲಲ್ಲಿ ಅಡ್ಮಿಟ್ ಮಾಡಿದ್ದೀವಿ. ಅವನ್ನ ಸ್ಕೂಲಿಂದ ಮನೆ ಕರ್ಕೊಂಡು ಬರಬೇಕು ಅಂತ ಜಸ್ಟ್ ಒಂದು ಎರಡೇ ಎರಡು ವಾರದ ಹಿಂದೆ ಮಧ್ಯಾಹ್ನ ನನ್ನ ಮನೇಲಿದ್ದೆ ಅಂತ ಹೇಳಿ ಅವನ್ನ ಕರ್ಕೊಂಡ್ಬರೋಣ ಅಂತ ಹೋದೆ. ಆಗ ನನ್ನ ಕಾರ್ನ ಪಾರ್ಕ್ ಮಾಡಿ ಫುಟ್ಪಾತ್ ಮೇಲೆ ನಡ್ಕೊಂಡು ಹೋಗಿ ಇನ್ನೇನು ಒಳಗೆ ಹೋಗ್ಬೇಕು ಸ್ಕೂಲ್ ಬಿಲ್ಡಿಂಗ್ ಒಳಗಡೆ, ಅಲ್ಲಿ ಒಬ್ಬ ಟೆಂಪೋ ಡ್ರೈವರ್ ಸುಳ್ಳೆ ಹೊಡಿತಾ ಹೇ ಬ್ಯೂಟಿ ಅಂತ ಹೇಳ್ತಾನೆ.
ಅಂದ್ರೆ ಒಂದ್ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಒಂದ್ ತಾಯಿ ಯಾವ ತರ ಎಲ್ಲ ಒಂದು ಭಾರತೀಯ ನಾರಿ ತರ ಬಟ್ಟೆ ಹಾಕೊಂಡು ಎಲ್ಲಾ ಕವರ್ ಮಾಡ್ಕೊಂಡು ಹೋಗ್ಬೋದು, ಅದಕ್ಕಿಂತ ಇನ್ನೂ ಚಳಿ ಅಂತ ಹೇಳಿ ಎಲ್ಲಾ ಉಜ್ಕೊಂಡು ಜಾಕೆಟ್ ಹಾಕೊಂಡೇ ಹೋದ ನನಗೇನೆ. ಅಂಡ್ ನಾನೇನು 16 ವರ್ಷದ ಹುಡುಗಿ ಅಲ್ಲ, ಆ ತರ ಕಮೆಂಟ್ ಪಾಸ್ ಮಾಡ್ತಾನೆ. ನನಗೆ ಸಿಕ್ಕಾಪಟ್ಟೆ ಧೈರ್ಯ ಈ ವಿಷಯದಲ್ಲಿ. ಏನಪ್ಪಾ ಸುಳ್ಳೆ ಹೊಡೆದು ಹೇ ಬ್ಯೂಟಿ ಅಂತ್ಯಾ, ಎಲ್ಲಿಗೆ ಬಂದಿದೆ ನೀನು ಟೆಂಪೋಲ್ಲಿ ಗೂಡ್ಸ್ ತಗೊಂಡು ಸ್ಕೂಲಿಗ, ಬಾ ಒಳಗಡೆ ಪ್ರಿನ್ಸಿಪಲ್ ಹತ್ರ ಹೋಗೋಣ, ಯಾವ ಬ್ಯೂಟಿ ಏನು, ನೀನ್ ಏನ್ ತರಕ್ ಬಂದಿದ್ಯಾ, ಒಂಚೂರು ಮಾತಾಡ್ಸೋಣ ಇಳಿ ಕೆಳಗಡೆ ಅಂದ ತಕ್ಷಣ ಅವನಿಗೆ ಬೆವರು ಸುರಿಯಕ್ ಶುರುವಾಯ್ತು. ಅಮ್ಮ ಅಮ್ಮ ಸಾರಿ ಅಮ್ಮ ಸಾರಿ ಅಮ್ಮ, ನಾನು ಯಾರಿಗೋ ಗರ್ಲ್ ಫ್ರೆಂಡ್ ಮೆಸೇಜ್ ಮಾಡ್ತಾ ಹಂಗ ಅಂದ್ಬಿಟ್ಟೆ, ತಪ್ಪಾಯ್ತಮ್ಮ ಅಂತ ಹೇಳ್ತಾನೆ. ಅದು ಬಿಡಿ, ನಿಮ್ಗೆ ಅನ್ನಿಸ್ಬೋದು ಏನಪ್ಪಾ ಈ ತರ ಹೇಳ್ತಾರೆ ಅಂತ. ಅಸಂಖ್ಯಾತ ಜನ ಹೆಣ್ಮಕ್ಳು ಇದಕ್ಕಿಂತ ತುಂಬಾ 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 ಅಸಹ್ಯವಾದ ವಿಚಾರಗಳನ್ನ ತನ್ನ ಗಂಡನ ಹತ್ರನೂ ಹೇಳ್ಕೊಳ್ಳಲ್ಲ. ಯಾಕಂದ್ರೆ ನಿಂದೇ ತಪ್ಪೇನೋ, ನೀನೇ ಹೆಂಗೋ ಬಟ್ಟೆ ಹಾಕೊಂಡು ಹೋಗಿದ್ಯಾನೋ, ನೀನೇ ಸರಿಯಾಗಿ ನಡ್ಕೊಂಡು ಹೋಗ್ಲಿಲ್ವೇನೋ ಅಂತ ಹೇಳ್ಬಿಡ್ತಾರೆ ಅನ್ನೋದು ಒಂದ್ ಕಡೆ ಆದ್ರೆ, ಇನ್ನೊಂದು ಹೊರಗಡೆ ಹೋಗೋ ಫ್ರೀಡಮ್ನ ಕಿತ್ಕೊಂಡ್ಬಿಡ್ತಾರೇನೋ ಅಂತ ಅನ್ಸುತ್ತೆ ಎಷ್ಟೋ ಜನಕ್ಕೆ. ತುಂಬಾ ರೀಸೆಂಟ್, I think ಒಂದು 3-4 ವೀಕ್ಸ್ ಆಗಿರಬಹುದು, ನಾನು ಎಷ್ಟೋ ಸತಿ ಮನೆಯಿಂದ ಕ್ಲಿನಿಕ್ವರೆಗೂ ತುಂಬಾ ದೂರ ಇರೋದ್ರಿಂದ ಡ್ರೈವ್ ಮಾಡ್ಕೊಂಡು ಹೋಗೋಕ್ಕೆ ನಂಗೆ ತುಂಬಾ ಸುಸ್ತಾಗುತ್ತೆ. ಪ್ಲಸ್ ಡ್ರೈವಿಂಗ್ ಟೈಮಲ್ಲಿ ಏನಾದ್ರು ಕೆಲಸ ಮಾಡ್ಬೋದು, ಓದ್ಕೋಬೋದು ಅಂತ ಹೇಳಿ ತುಂಬಾ ಸರಿ ಟ್ಯಾಕ್ಸಿ ತಗೊಳ್ತೀನಿ ನಾನು, ಕ್ಯಾಬ್ ತಗೊಳ್ತೀನಿ. ಅದರಲ್ಲಿ ತುಂಬಾ ಜನ, ಮತ್ತೆ ಹೇಳ್ತಾ ಇದ್ದೀನಿ, ನಾನು ಯಾವುದೇ ವರ್ಗದವ್ರನ್ನ ಟಾರ್ಗೆಟ್ ಮಾಡ್ತಾ ಇಲ್ಲ, ಎಲ್ಲರ ಬಗ್ಗೆ ನನಗೆ, ನಾನು ಥೆರಪಿಸ್ಟ್ ಆಗಿರೋದ್ರಿಂದ, ಒಂದು ಟೀಚರ್ ಆಗಿರೋದ್ರಿಂದ ಎಲ್ಲರೂ ಮಕ್ಕಳ ಥರನೇ ನನಗೆ ಪ್ರೀತಿ ಇದೆ. ಆ್ಯಂಡ್ ಅವ್ರು ಆ ಥರ ನೋಡಿದ್ರು ನನಗೇನು ಅನ್ಸೋಲ್ಲ, ಅದು ಬೇರೆ ಪ್ರಶ್ನೆ ಈ ಏಜಲ್ಲಿ. ಬಟ್ ಒಂದು ಹೆಣ್ಮಗುಗಾಗೋ ಅನುಭವದ ದೃಷ್ಟಿಯಲ್ಲಿ ಎಷ್ಟೋ ಜನ ನಾವು ಅವ್ರಿಗೆ ಪೇಮೆಂಟ್ ಮಾಡಬೇಕಾದ್ರೆ ಹಿಂಗೇನೋ ಪಾಸ್ವರ್ಡ್ ಹಾಕ್ತಾ ಇರ್ತೀವಿ, ಎಷ್ಟು ಅಂತ ನೋಡ್ತಾ ಇರ್ತೀವಿ, ಟ್ರಿಪ್ ಫೈಂಡ್ ಮಾಡ್ತಾ ಇರ್ತೀವಿ, ಅಥವಾ ಅವ್ರಿಗೇನೋ ರಿವ್ಯೂ ಕೊಡ್ತಾ ಇರ್ತೀವಿ. ಆಗ ಅವ್ರ ಕಣ್ಣು ಬೇಡದೇ ಇರೋ ಕಡೆನೇ ಹೋಗ್ತಾ ಇರುತ್ತೆ. ಅದು ನಮಗೆ ಗೊತ್ತಾಗುತ್ತೆ. ಹೆಣ್ಮಕ್ಳು ನಾವು ಈ ದೇಹನ ಇಟ್ಕೊಂಡು ಇಷ್ಟು ವರ್ಷ ಬದುಕಿರ್ತೀವಿ, ಯಾರ ದೃಷ್ಟಿ ಹೇಗಿರುತ್ತೆ ಅಂತ ಚುಟ್ಕೆ ಹೊಡೆಯೋದ್ರಲ್ಲಿ ಗೊತ್ತಾಗುತ್ತೆ. ಅದ್ರಲ್ಲಿ ಒಬ್ಬ ಡ್ರೈವರು, ನಾನು ನೋಡ್ತಾ ಇದ್ದೀನಿ, ಏನೋ ಪಾಸ್ವರ್ಡ್ ರಾಂಗ್ ರಾಂಗ್ ಅಂತ ತೋರಿಸ್ತಾ ಇತ್ತು. ನಾನು I was totally engrossed, ಅದ್ರೊಳಗಡೆ ಮುಳುಗ್ ಹೋಗಿದ್ದೆ. ಅಂಡ್ ಅವನು ಹಿಂದೆ ತಿರುಗಿ ಲಿಟ್ರಲಿ ತಿರ್ಕೊಂಡು ದೃಷ್ಟಿಸಿ ನನ್ನ ಬ್ರೆಸ್ಟ್ನೇ ನೋಡ್ತಾ ಇದ್ದ. ನಾನು ಯೂಶಲಿ ಯಾರಾದ್ರೂ ಹಂಗೆ ನೋಡಿದ್ರೆ ನಾವು ಅವ್ರು ನೋಡಿದ ತಕ್ಷಣ ಮುಖ ತಿರುಗಿಸ್ಕೊಂಡ್ಬಿಡ್ತಾರೆ, ಹೋಗ್ಲಿ ಬಿಡು ಅಷ್ಟಾದ್ರೂ ಮರ್ಯಾದೆ ಇದೆಯಲ್ಲ, ಯಾಕಂದ್ರೆ ಒಂದಿಂದ ಹಂಗೆ ಜಗಳ ಆಡಕ್ ಹೋದ್ರೆ ಇಡೀ ದಿನ ಜಗಳನೇ ಆಡ್ತಾ ಇರ್ಬೇಕು ಒಂದು ಹೆಣ್ಮಗು, ಸೊ ನಾವು ಬಿಟ್ಬಿಡ್ತೀವಿ. ಬಟ್ ಅವನಿಗೆ ಯಾವ ಥರ ಒಂದು ಮ್ಯಾನರ್ಸ್ಲೆಸ್ ಇದ್ದ ಅಂದ್ರೆ ಅದೇ ಥರ ಅಸಹ್ಯವಾಗಿ ಸ್ಕ್ಯಾನ್ ಮಾಡ್ತಾನೆ ಇದ್ದ ನನ್ನ. ಅಂಡ್ ನಾನು ಕ್ಲಿನಿಕ್ ಹೋಗ್ಬೇಕಾದ್ರೆ ತುಂಬಾ ಆದಷ್ಟು ಯಾವ್ದನ್ನ ಡೀಸೆಂಟ್ ಅಂತ ಕರಿತೀರೋ ಅದೇ ಥರನೇ ನಾನು ಹೋಗೋದಲ್ವಾ. ಸೊ ಏನಪ್ಪಾ ಹಂಗ್ ನೋಡ್ತಾ ಇದ್ಯಾ, ಏನಾಯ್ತು ನಿನ್ಗೆ ಅಂತ ಹೇಳಿದೆ. ನಾನು ನೋಡ್ತೀನಿ ಏನಿವಾಗ ಅಂತ ಕೇಳ್ದ. ಇಮಿಡಿಯೇಟ್ ಆಗಿ ನಾನು ಆ ಕ್ಯಾಬಿನ ಕಾಲ್ ಸೆಂಟರ್ಗೆ ಫೋನ್ ಮಾಡಿದೆ, ನಮ್ಮ ಹಸ್ಬೆಂಡ್ಗೆ ಫೋನ್ ಮಾಡಿದೆ, ಅವನ್ನ ಇಮಿಡಿಯೇಟ್ ಆಗಿ ತೆಗ್ದಿದೀವಿ ಅಂತ ಹೇಳಿದ್ರು. ಇನ್ಫ್ಯಾಕ್ಟ್ ನನ್ಗೆ ಅವತ್ತು ಕ್ಲಿನಿಕಲ್ಲಿ ತುಂಬಾ ಜನ ಪೇಷಂಟ್ ಇದ್ದು ಅವ್ರ ಪಾಪ ವೇಟ್ ಮಾಡ್ತಿರ್ಲಿಲ್ಲ ಅಂದ್ರೆ ಡೈರೆಕ್ಟಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗೋಳು ನಾನು. ಅವ್ನ ಫೋಟೋ, ಕ್ಯಾಬ್ದು ಫೋಟೋ, ನಂಬರ್ದೆಲ್ಲ ಫೋಟೋ ತೆಗ್ದಿದ್ದೆ ನಾನು. ಅಂದ್ರೆ ನೋಡ್ತೀನಿ ಏನ್ ಇವಾಗ ಅಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ ಯಾವ ಲೆವೆಲಲ್ಲಿ ಅವ್ರಿಗೆ ಧೈರ್ಯ ಇರುತ್ತೆ ಅಂತ.
ಇದು ತುಂಬಾ ಚಿಕ್ಕದು ನಾನು ಹೇಳ್ತಾ ಇರೋ ಅನುಭವ. ಈ ತರ ನನ್ನ ಹತ್ರ ಹೆಣ್ಮಕ್ಳು, ನಿಮ್ಗೆ ಗೊತ್ತಿರೋ ಹಾಗೆ ನಾನು ಆಲ್ಮೋಸ್ಟ್ 15-20 ವರ್ಷದಿಂದ ಈ ಫೀಲ್ಡಲ್ಲಿ ಇದ್ದೀನಿ. ಎಷ್ಟೋ ಜನ ಹೆಣ್ಮಕ್ಳು ತಮ್ಗಾಗಿರೋ ಟ್ರಾಮಾನ, ಭಾವನಾತ್ಮಕ ಒತ್ತಡಗಳನ್ನ ನನ್ನ ಹತ್ರ ಹಂಚ್ಕೊಳ್ತಾರೆ ಹೀಲಿಂಗ್ಗೋಸ್ಕರ, ಟ್ರೀಟ್ಮೆಂಟ್ಗೋಸ್ಕರ. ನಿಮ್ಗೆ ಅಸಹ್ಯ ಅನ್ನಿಸ್ಬೋದು ಕೇಳಕ್ಕೆ, ಬಟ್ ಇದು ನಿಜ. ಗೊತ್ತಿದ್ರು ಗೊತ್ತಿಲ್ಲದೆ ಇರೋ ಥರ ಇರ್ತೀವಿ ನಾವು. ಮನೆಯಲ್ಲೇ ಸ್ವಂತ ಅಣ್ಣಂದಿರು, ಸ್ವಂತ ತಮ್ಮಂದಿರು, ಕಸಿನ್ಸು, ಪಕ್ಕದ ಮನೆಯವರು, ರಿಲೇಟಿವ್ಸು, ದೊಡ್ಡಪ್ಪ ಚಿಕ್ಕಪ್ಪ ಅನ್ನಿಸ್ಕೊಂಡವರು ಆ ಹೆಣ್ಮಗುನ ಅಸಭ್ಯವಾಗಿ ಮುಟ್ಟಿರೋದು, ತಗ್ಗೊಂಡಿರೋದು, ಅಥವಾ ನನಗೆ ಅದು ಮುಟ್ಟು ಇದು ಮುಟ್ಟು ಅಂತ ಹೇಳಿರೋದು, ಅಥವಾ ಮನೆಯಲ್ಲೇನೆ ಅಸಹ್ಯವಾದ ಮಾತುಗಳನ್ನ ಕೇಳಕ್ ಸಿಗೋದು, ಅಥವಾ ಸಾಧುಗಳು ಸಂತರು ಅನ್ನೋ ಹೆಸರಲ್ಲಿ ನಿನಗೇನೋ ಕೆಟ್ಟ ಶಕ್ತಿ ಇದೆ ತೆಗಿತೀರಿ, ಅದಕ್ಕೆ ಹೀಗೆ ಮಾಡ್ಬೇಕು ಅನ್ನೋ ಹೆಸರಲ್ಲಿ ಹೆಣ್ಮಕ್ಳನ್ನ ಅಸಹ್ಯವಾಗಿ ನಡೆಸ್ಕೊಂಡಿರೋರು, ಅದಕ್ಕೆ ಆಧ್ಯಾತ್ಮದ ಬಣ್ಣವನ್ನು ಕೊಟ್ಟಿರೋ ಹೀನಾಯವಾದ ಗೋಮುಖ ವ್ಯಾಘ್ರರು ಅಂದ್ರೂ ತಪ್ಪ ಅನ್ಸುತ್ತೆ. ಯಾಕಂದ್ರೆ ಅದಕ್ಕೂ ಒಂದಷ್ಟು ಮರ್ಯಾದೆ ಇದೆಯೇನೋ ಆ ಪದಕ್ಕೆ, ಅದಕ್ಕಿಂತ ಚೀಪಾಗಿ ನಡ್ಕೊಳ್ಳೋರು ಎಷ್ಟೋ ಜನ ಇದ್ದಾರೆ ರೀ. ಹೆಣ್ಮಕ್ಳನ್ನ ಬಿಟ್ಬಿಡಿ, ಗಂಡಸರು ಬಂದು ಪಾಪ ಪ್ರಜ್ಞೆ ಹತ್ರ ಟ್ರೀಟ್ಮೆಂಟ್ ಅಲ್ಲಿ ಹೇಳ್ತಾರೆ, ಈ ತರ ನಡ್ಕೊಂಡ್ಬಿಟ್ಟೆ ನನ್ನ ಕಸಿನ್ ಸಿಸ್ಟರ್ ಹತ್ರ, ಈ ತರ ಮಾಡ್ಬಿಟ್ಟೆ ನನ್ನ ಸ್ವಂತ ತಂಗಿಗೆ, ಈ ತರ ನನ್ನ ಮಗಳ ಹತ್ರನೇ ನಡ್ಕೊಂಡ್ಬಿಟ್ಟೆ ಅಂತ ಹೇಳಿರೋರು ಎಷ್ಟೋ ಜನ ಇದ್ದಾರೆ. ಇಲ್ಲಿ ಯಾವುದು ಸರಿ ಯಾವುದು ತಪ್ಪು ಏನು ಇದನ್ನ ನಾವು ಡಿಗ್ ಮಾಡ್ತಾ ಹೋಗ್ಬೋದು. ನನಗಂತೂ ಎಷ್ಟು ಧೈರ್ಯ ಅಂದ್ರೆ ನನಗೆ ಚೆನ್ನಾಗಿ ನೆನಪಿದೆ, ಒಂದ್ಸತಿ ಸಿಗ್ನಲ್ ಅಲ್ಲಿ, ಅವಾಗ ನನಗಿನ್ನೂ ಒಂದು 18 ವರ್ಷ ಅವಾಗ ತಾನೇ ಬೈಕ್ ತಗೊಂಡಿದ್ದೆ. ಸಿಗ್ನಲ್ ಅಲ್ಲಿ ನಿಂತಾಗ ಯಾರೋ ಏನೋ ಅಸಹ್ಯವಾಗಿ ಕಮೆಂಟ್ ಪಾಸ್ ಮಾಡ್ದ, ಗಾಡೀಲಿ ಬಂದು ಕೂತ್ಕೊಳ್ಳ ಅಂತಾನೋ ಏನೋ. ನಾನು ಮಧ್ಯ ಸಿಗ್ನಲ್ ಅಲ್ಲಿ ಗಾಡಿಗೆ ಸ್ಟ್ಯಾಂಡ್ ಹಾಕಿ ನಿಲ್ಸಿ ಬಾರ ಕೂತ್ಕೊಂಡು ನೋಡ್ತೀನಿ ಅಂತ ಹೇಳಿ ಜಗಳ ಮಾಡಿ ಅವನಿಗೆ ಒಂದು ಕಪಾಳಕ್ಕೆ ರಪ್ ಅಂತ ಕೊಟ್ಟು, ಅಲ್ಲಿರೋರೆಲ್ಲ ಬಂದು ಅವನಿಗೆ ಎರಡು ಕೊಟ್ಟು, ಆ ಥರ ಧೈರ್ಯ ನನಗೆ, ಒಂಥರ ಸಿಮ್ಮಿಣಿ ಥರ ತುಂಬ ಧೈರ್ಯ. ಅಂದ್ರೂ ನನ್ನಂಥವ್ರಿಗೂ ಈ ಥರದ್ದೆಲ್ಲ ಆಗತ್ತೆ, ಎಷ್ಟು ಧೈರ್ಯ ನೋಡಿ. ಈಗ ಮೊನ್ನೆ ಮೊನ್ನೆ ಆಗಿರೋ ಇನ್ಸಿಡೆನ್ಸ್ ಹೇಳ್ತಾ ಇದ್ದೀನಿ. ಅಲ್ಲಿ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಹೋಗೋ ಬರೋ ತಂದೆ ತಾಯಿಗೆ ಇನ್ನೇನು ಏಜ್ ಇರುತ್ತೆ, ಅದಕ್ಕೆ ಒಬ್ಬ ಟೆಂಪಲ್ ಕೆಲಸ ಮಾಡೋ ಅಮ್ಮಮ್ಮ ಅಂದ್ರೆ ಅವ್ನಿಗೆ 27-28 ವರ್ಷ, ಅಷ್ಟು ಧೈರ್ಯ ಮಾಡ್ತಾರೆ ಹೆಣ್ಮಕ್ಳ ಮೇಲೆ ಹಂಗೆ ಕಮೆಂಟ್ ಪಾಸ್ ಮಾಡಕ್ಕೆ ಅಂದ್ರೆ. ಇದನ್ನೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ? ಅಯ್ಯೋ ಪಾಪ ನಾವು ಹೆಣ್ಮಕ್ಳು ಅಂತ ಹೇಳಕ್ ಅಲ್ಲ ರೀ. ಒಂದು ಹೆಣ್ಣು ಮಗು ಏನೋ ಒಂದು ಸಣ್ಣದ ಸಾಧನೆ, ಒಂದಿಬ್ಬರು ಮಕ್ಕಳನ್ನ ಓದಿಸಿ ಎಜುಕೇಟೆಡ್ ಮಾಡಿದಾಳೆ ಅಂತ ಹಿಡ್ಕೊಂಡು ಹೌಸ್ ವೈಫ್ ಆಗಿದ್ದಾಳೆ, ಅಥವಾ ಒಂದು ಇಂಜಿನಿಯರಿಂಗ್ ಮಾಡಿದಾಳೆ, ಫಾರಿನ್ಗೆ ಹೋಗಿದ್ದಾಳೆ, ಡಿಗ್ರಿ ತಗೊಂಡಿದ್ದಾಳೆ, ಅಥವಾ ಡಾಕ್ಟರೇಟ್ ತಗೊಂಡಿದ್ದಾಳೆ, ಈ ತರ ಏನೋ ಒಂದು ಸಣ್ಣದಿಂದ ದೊಡ್ಡದವರೆಗೂ ಏನೇ ಸಾಧನೆ ಮಾಡಿದ್ರು ತುಂಬಾ ಕಷ್ಟ ಇದೆ ರೀ ಅವ್ರಿಗೆ. ಆ ಜರ್ನಿ ತುಂಬಾ ಕಷ್ಟ ಇದೆ. ಸಾಧಾರಣವಾಗಿ ನಾರ್ಮಲ್ ಆಗಿ ಇಷ್ಟ ಧೈರ್ಯ ನನಗೆ ಈಗ ಆಗಿರ್ಬೇಕಾದ್ರೆ ನೋಡಕ್ ತುಂಬಾ ಸುಂದರವಾಗಿರ್ತಾರಲ್ಲ ಹೆಣ್ಮಕ್ಳು, ಒಂಥರ ಬೊಂಬೆ ತರ ಇದಾರಪ್ಪ ಅಂತ ಇರ್ತಾರಲ್ಲ, ಅವ್ರಿಗಿನ್ ಯಾವ ಲೆವೆಲ್ ಟಾರ್ಚರ್ ಕೊಟ್ಟಿರ್ತಾರೆ ಈ ಸಮಾಜದಲ್ಲಿರೋರು, ಮನೆಯಲ್ಲೇ ಇರೋರು, ನೀವು ಊಹೆ ಕೂಡ ಮಾಡೋಕ್ಕಾಗಲ್ಲ ಎಷ್ಟೋ ಜನ. ಸೊ ಒಂದು ಹೆಣ್ಮಗು ನಾನೇನೋ ಮಾಡ್ತೀನಿ ಅಂತ ಹೋದ್ರೆ ಅವಳ ಮಂತ್ಲಿ ಸೈಕಲ್ಸು, ಮನೇಲಿ ಪಾಸ್ ಮಾಡುವಂತಹ ಒಂದು ಕಮೆಂಟ್ಸು, ಕೊಡೋ ರೂಲ್ಸು, ರಿಲೇಟಿವ್ಸ್ ಮಾತಾಡೋ ಅಸಹ್ಯವಾದ ಮಾತುಗಳು, ಮಾತಿದ್ರೆ ಅವಳ ಚರಿತ್ರೆ ಮೇಲೆ ಬರೋದು. ಇನ್ನೊಂದು ಇನ್ಸಿಡೆನ್ಸ್ ನಾನು ಹೇಳ್ತೀನಿ. ಇದು ಆಗಿ ಒಂದು 8-9 ವರ್ಷ ಅಥವಾ ಜಾಸ್ತಿ ಆಗಿರ್ಬೋದು, ಒಂದು 10-12 ವರ್ಷ ಆಗಿರ್ಬಹುದು. ಆಗ ನನ್ಗೆ ಇನ್ನೊಂದು ನನ್ನ ಮಗು ಹುಟ್ಟಿರ್ಲಿಲ್ಲ. ಆಗ ಒಬ್ಬ ಅವನ ಹೆಸರು ಹೇಳ್ತೀನಿ, ನಂಗೇನು ಭಯ ಇಲ್ಲ, ಹೇಮಂತ್ ಅಂತ ಒಬ್ಬ. ಅವ್ನು ನೋಡಕ್ಕೆ ಒಂದು 50 ವರ್ಷದ ಒಂಥರ ಇದ್ದ, ಆಯ್ತಾ. ಟ್ರೀಟ್ಮೆಂಟಿಗೆ ಬರ್ತಿದ್ದ ಒಂದು 5-6 ಸೆಷನ್ ಆದ್ಮೇಲೆ. ನಾನು ಪುಸ್ತಕ ಬರೆದಾಗ ಅಲ್ಲಿ ನಮ್ದು ಡೇಟ್ ಆಫ್ ಬರ್ತ್ ಬರ್ತೀವಲ್ಲ, ಈ ತಾರೀಕಲ್ಲಿ ಬೆಂಗಳೂರಲ್ಲಿ ಹುಟ್ಟಿದ Dr Purvi Jayaraj ಈಗೆಲ್ಲ ಮಾಡಿದ್ದಾರೆ ಅಂತೆಲ್ಲ. ಅದು ಓದ್ಬಿಟ್ಟು, ಮೇಡಮ್ ನಿಮ್ದು ಡೇಟ್ ಆಫ್ ಬರ್ತ್ ನೋಡಿದೆ, ನಿಮ್ದು ಈ ನಕ್ಷತ್ರ ಸಖತ್ ಬೋಲ್ಡ್ ನಕ್ಷತ್ರ, ಹಾಗೆ ಹೀಗೆ ಅಂತೆಲ್ಲ ಮಾತಾಡೋಣ. ನಾನು ಯೂಶಲಿ ಎಸ್ಪೆಷಲಿ ನನ್ನ ಹತ್ರ ಟ್ರೀಟ್ಮೆಂಟ್ ಬಂದಿದ್ರೆ ಗೊತ್ತಿರುತ್ತೆ, ನಾನು ಹೆಚ್ಚು ಪರ್ಸನಲ್ ವಿಷಯಗಳನ್ನ ಮಾತಾಡೋದಿಲ್ಲ. ಆರೋಗ್ಯಕ್ಕೆ ಸಂಬಂಧಪಟ್ಟಾಗೆ ಅವರ್ಗಟ್ಲೆ ಬೇಕಾದ್ರೆ ಮಾತಾಡ್ತೀನಿ ಹೊರತು ನಾನು ನಂದು ಪರ್ಸನಲ್ ವಿಷಯ ಯಾರಿಗೂ ಹೇಳಲ್ಲ, ಯಾರ ಪರ್ಸನಲ್ ವಿಷಯನೂ ಡಿಗ್ಗು ಮಾಡಲ್ಲ. ಅವ್ರ ಪರ್ಸನಲ್ ಕೇಳಿದ್ರು ಬನ್ನಿ ಟ್ರೀಟ್ಮೆಂಟ್ ವಿಷಯ ಮಾತಾಡೋಣ ಅಂತ ಹೇಳಿ ನಾನು ಡಿಬೇಟ್ ಮಾಡ್ತೀನಿ. ಆ ಥರ ಇರ್ಬೇಕಾದ್ರೆ ಅವ್ನು ಕೆದ್ಕಿ ಕೆದ್ಕಿ ನನ್ನ ನಕ್ಷತ್ರ ಟೈಮ್ ಎಲ್ಲ ಕೇಳ್ತಾನೆ ಇದ್ದ. ಅದಾದ್ಮೇಲೆ ಪ್ಲೀಸ್ ಮೇಡಮ್ ನಿಮ್ಮ ಹಸ್ಬೆಂಡ್ ಡೇಟ್ ಆಫ್ ಬರ್ತ್ ಕೊಡಿ, ನಾನು ತುಂಬಾ ಫೇಮಸ್ ಅಸ್ಟ್ರಾಲಜರು ಹಾಗೆ ಹೀಗೆ ಅಂತ ಹೇಳಿದ. ನಾನು 3-4 ಸತಿ ಅವನಿಗೆ ನನ್ನ ಹಸ್ಬೆಂಡ್ ಡೇಟ್ ಆಫ್ ಬರ್ತ್ ಕಟ್ಕೊಂಡು ನಿನಗೇನಪ್ಪ ಆಗ್ಬೇಕು ಅಂತ ಡಿನೈ ಮಾಡಿದ್ರು. ತುಂಬಾ ಫೋರ್ಸ್ ಮಾಡಿ ತಗೊಂಡ, ಇಲ್ಲ ಮೇಡಮ್ ಜಸ್ಟ್ ಮ್ಯಾಚ್ ಮಾಡ್ತೀನಿ ಪ್ಲೀಸ್ ಮೇಡಮ್, ನಂದು ಒಂದು ಹಾಬಿ ಅಂತ. ನನಗೆ ಅವತ್ತು ಏನು ಅನ್ಸಿತ್ತು ಕೊಟ್ಬಿಟ್ಟೆ, ಡೇಟ್ ಆಫ್ ಬರ್ತ್ ಏನ್ ಮಾಡ್ತಾನೆ ಅದನ್ನ ಇಟ್ಕೊಂಡು ಅಂತ. ಆ ಮನುಷ್ಯನ್ ಎಷ್ಟು ಮಾನಗೆಟ್ಟವನಂದ್ರೆ, 2 ಸೆಷನ್ ಆದ್ಮೇಲೆ ಬರ್ತಾನೆ, ಬಂದು ನಿಮ್ದು ಮತ್ತೆ ಸರ್ದು ನಾನು ಜಾತಕ ಎಲ್ಲ ನೋಡಿದೀನಿ, ಅವ್ರು ನಿಮ್ಗೆ ಆಕ್ಚುಲಿ ಮೋಸ ಮಾಡ್ತಾ ಇದ್ದಾರೆ, ಬೇರೆ ಹೆಣ್ಮಕ್ಳ ಜೊತೆ ಸಂಬಂಧ ಇದೆ, ನೀವು ಅವ್ರನ್ನ ಬಿಟ್ಬಿಡ್ಬೇಕು, ನೀವು ಯಾರಾದ್ರೂ ನಂತರ ನಕ್ಷತ್ರ ಇರೋರ್ನ ಮದ್ವೆ ಆಗ್ಬೇಕು <laughs> ಅಂತೆಲ್ಲ ಡೈರೆಕ್ಟ್ ಆಗಿ. ಅಂದ್ರೆ ನಾನಲ್ಲಿ ತಾಯಿ ಸಮಾನವಾಗಿ ಕೂತಿದ್ದೀನಿ, ನನಗೆ ಪ್ರತಿಯೊಬ್ರು ಚಿಕ್ಕ ಚಿಕ್ಕ ಮಕ್ಕಳ ತರಾನೇ ಕಾಣಿಸ್ತಾರೆ, ಇದನ್ನು ತುಂಬಾ ಸತಿ ನಾನು ಹೇಳಿದ್ದೀನಿ. ಅಂಡ್ ಯಾವ ಅವ್ರು ನರೇಟ್ ಮಾಡೋ ಸ್ಟೋರಿನೂ ನನಗೆ ಇದುವರೆಗೂ ಛೀ ಅಸಹ್ಯ ಅಂತ ಯಾವತ್ತೂ ಅನ್ಸಲ್ಲ. ಅಷ್ಟು ನ್ಯೂಟ್ರಲ್ ಮೈಂಡಲ್ಲಿ ಕೂತಿರೋ ನನಗೆ ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ತಾರಲ್ಲ ಲೈನ್ ಹೊಡಿತಾರೆ ಅಂತ, ಅಷ್ಟು ಮಾಡೋ ಧೈರ್ಯ ಅವ್ನಿಗೆ. ಅಷ್ಟೇ ಅಲ್ಲ, ಅದಾದ್ಮೇಲೆ ನಾನು 3 ತಿಂಗಳಾದ್ಮೇಲೆ ಬಾಂಬೆಲಿ ಯಾವುದೋ ಕೋರ್ಸ್ ಇತ್ತು, ಅಟೆಂಡ್ ಮಾಡಕ್ ಹೋಗಿದ್ರೆ ನೋಡಿದ್ರೆ ಅಲ್ಲಿ ಬಂದು ಕೂತ್ಬಿಟ್ಟಿದ್ದಾನೆ. ಅಂಡ್ ಕ್ಲಾಸಲ್ಲಿ ಬರೀ ನನ್ನೇ ನೋಡ್ಕೊಂಡು ಕೂತಿದ್ದಾನೆ ಅಂದ್ರೆ ನೋಡಿದ್ರೆ ದಗ್ಗನ್ಸೋತರ. ನನಗೆ ಎಷ್ಟು ರೇಗೋಗಿತ್ತಂದ್ರೆ ಕ್ಲಾಸಲ್ಲಿ ಎಲ್ಲರ ಮುಂದೆ ಹೋಗೊಂದು ಕಪಾಳ ಕೊಡೋಣ ಅನ್ನೋ ಅಷ್ಟು. ಆಮೇಲೆ ಕೋಆರ್ಡಿನೇಟರ್ಗೆ ಹೇಳಿ, ಆಮೇಲೆ ನಮ್ಮ ಹಸ್ಬೆಂಡಿಗೆ ಅವ್ನು ಇಲ್ಲಿವರೆಗೂ ಬಂದಿದ್ದಾನೆ ಹೀಗೆ ಅಂತ ಹೇಳಿ, ಆಮೇಲೆ ಅವರು ಅವನಿಗೆ ಚೆನ್ನಾಗಿ ಮಂಗಳಾರತಿ ಮಾಡಿ ಆಚೆ ಎಲ್ಲೆಲ್ಲ ಏನೇನೋ ಆಯ್ತು ಬಿಡಿ ಅದು. ಆಮೇಲೆ ಅವನು ಹೋದ ಅಲ್ಲಿಂದ. ಅವತ್ತಿಂದ ನನ್ನ ಧೈರ್ಯಕ್ಕೆ ಅವನು ಮತ್ತೆ ಧೈರ್ಯ ತೋರಿಸೋ ಧೈರ್ಯ ಮಾಡಲಿಲ್ಲ. ಬಟ್ ಏನೋ ಒಂದು ಕೆಲಸ ಮಾಡ್ತೀವಿ ಅಂದ್ರೆ ಈ ಥರದವ್ರು ಎಷ್ಟು ಜನ ಬರ್ತಾರೆ ಗೊತ್ತಾ ಕಿರುಕುಳ ಕೊಡಕ್ಕೆ. <laughs> ಸೊ ಹೆಣ್ಮಕ್ಳಿಗೆ ಯಾಕೆ ಗ್ರೇಟ್ ರೀ, ಒಂದು ಹೆಣ್ಮಗು ಇಷ್ಟು ಮಾಡಿದೀರಾ ಅಂತ ಅಮ್ಮ ತಾಯಿ ಜಗನ್ಮಾತೆ ನೀನು, ಸರಸ್ವತಿ ನೀನು, ಗೌರಿ ನೀನು, ಲಕ್ಷ್ಮಿ ನೀನು ಅಂತ ಕೈ ಮುಗಿಬೇಕು ಅನ್ಸುತ್ತೆ. ಅಂದ್ರೆ ಇದನ್ನ ಈ ತರದ ಸಾವಿರ ಕಥೆಯನ್ನ ಒಳಗಡೆ ಹೊಟ್ಟೆಲಿ ಗಟ್ಟಿಯಾಗಿ ಹಿಡ್ಕೊಂಡು ಒಂದು ಬ್ಯೂಟಿಫುಲ್ ಸ್ಮೈಲ್ನ ಕೊಟ್ಕೊಂಡು ಸಮಾಜ ಎಲ್ಲ ಚೆನ್ನಾಗೇ ಇದೆ ಅನ್ನೋ ತರ ನಡ್ಕೊಂಡು ಹೋಗ್ತಾಳೆ ಒಂದು ಹೆಣ್ಮಗಳು. ಅದಕ್ಕೆ ಹೆಣ್ಮಕ್ಳು ಕೆಲವರು ಟೀಸ್ ಮಾಡಿದಾಗ ನನಗೆ ಬೇಜಾರಾಗೋದು, ಏನು ಇವರು ಯಾಕೋ ಹೋಗ್ಲು ಈಕ್ವಲ್ ರೈಟ್ಸು ಅದು ಇದು ಅಂತಾರೆ. ಈಕ್ವಲ್ ಅಲ್ಲ, ನಾನು ಲಾಸ್ಟ್ ಲೆವೆಲ್ ಹೇಳಿದೆ, ತುಂಬಾ ದೊಡ್ಡವಳು ಅವಳು ಗಂಡಸರಿಗಿಂತ ಎನರ್ಜೆಟಿಕಲಿ. ಅವಳ ಕರುಣೆ, ಅವಳ ಮಮತೆ, ಅವಳ ಸಹನೆ, ಅವಳ ಅಸಹ್ಯವಾದನ್ನೆಲ್ಲ. ಯಾಕಂದ್ರೆ ಮನೆಯಲ್ಲೇ ಯಾರೋ ಮಾಡ್ತಾರೆ ಅಂದಾಗ ಆ ಅಸಹ್ಯವನ್ನ ತಂದೆ ತಾಯಿಗೆ ಹೇಳಕ್ಕಾಗ್ತಿರಲ್ಲ, ಗಂಡಂಗೆ ಹೇಳಕ್ಕಾಗ್ತಿರಲ್ಲ.
ಅಲ್ಲಿ ಯಾರೋ ಒಬ್ಬ ಅಕ್ಕನ ಗಂಡ ಏನೋ ಮಾಡ್ದ ಅಂದ್ರೆ ಅಕ್ಕನ ಹೇಳಕ್ಕಾಗ್ತಾ ಇರಲ್ಲ, ಅವ್ರ ಸಂಸಾರ ಹೊಡೆದೋಗತ್ತೆ ಅಂತ. You can imagine the torture, the mental pressure woman goes through. So ಈ ಥರದ್ದು ಏನ್ ಮಾಡೋದು ಈಗ ಈ ಸ್ಟೋರಿ ಇಟ್ಕೊಂಡು? ಯಾರು ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಒಬ್ಬೊಬ್ಬ ಗಂಡಸುನು ಒಂದೊಂದು ಪಾಠಶಾಲೆಯಲ್ಲೂ ಒಂದೊಂದು ಮನೆಯಲ್ಲೂ ಅಪ್ಪ ಅಮ್ಮಂದಿರು ಮಕ್ಕಳಿಗೆ ಈ ಸೌಮ್ಯತನ ಗಂಡಸರಿಗೆ ಹೇಳ್ಕೊಟ್ಟಾಗ ಏನಾದ್ರೂ ಬದಲಾವಣೆ ಆಗಬಹುದೇನೋ. ಬಟ್ ಅನ್ಫಾರ್ಚುನೇಟ್ಲಿ ಈ ತರದ ಹಿಂಸೆನ ಒಳಗಡೆ ಇಟ್ಕೊಂಡಿರೋ ಹೆಣ್ಮಗುಗೆ ಅದು ಮಾನಸಿಕ ಒತ್ತಡವಾಗಿ, ಟ್ರಾಮಾ ಆಗಿ, ಸೈಕಲಾಜಿಕಲ್ ಶಾಕ್ ಆಗಿ, ಬೇರೆ ಬೇರೆ ಡಿಸೀಸ್ ಆಗಿ, ಖಿನ್ನತೆಯಾಗಿ, Anxiety ಆಗಿ, Stress ಆಗಿ, ಏನೂ ಬೇಡಪ್ಪ ಛೇ ಅಸಹ್ಯ ಅಂತ ಎಲ್ಲದರಿಂದ ಹೊರಗಡೆ ಬಂದು ನಾನಾಯ್ತು ನನ್ನ ಪಾಡಾಯ್ತು ಅಂತ ಇದ್ಬಿಡೋಣ ಅನ್ನೋ ಲೆವೆಲ್ಲಿಗೆ ಅವಳಿಗೆ ಮಾನಸಿಕವಾಗಿ ಹಿಂಸೆ ಆಗತ್ತೆ. ಅದನ್ನೇ ನಾಳೆ ದಿನ ನೀವು ಮತ್ತೆ ಇವಳಿಗೆ ತಲೆ ಸರಿ ಇಲ್ಲ, ಯಾರ ಹತ್ರನೂ ಸರಿಯಾಗಿ ಮಾತಾಡಲ್ಲ, ಓ ಯಾವಾಗ್ಲೂ ಡಿಪ್ರೆಷನ್ ಅಂತಾಳೆ, ಯಾವಾಗ ನೋಡಿದ್ರು ರೋಗ, ಯಾವಾಗ ನೋಡಿದ್ರು ಹುಷಾರಿಲ್ಲ ಅಂತಾಳೆ, ಅಯ್ಯೋ ಒಂದ್ ರಂಗೋಲಿ ಹಾಕಕ್ಕೂ ಇವಳಿಗೆ ಏನ್ ಬಂದಿದೆ, ಈ ತರ ಅವಳದು ಒಳಗಡೆ ಏನ್ ತುಂಬಿಕೊಂಡಿದ್ದಾಳೆ, ಆ ಬೆಂಕಿ ಏನು ಕುದೀತಾ ಇದೆ ಅದನ್ನ ಅರ್ಥ ಮಾಡ್ಕೊಳ್ಳೋ ಒಂದೇ 1% ಎಫರ್ಟ್ ಮಾಡದೆ ಮತ್ತೆ ಅವಳಿಗೆ ಅಸಹ್ಯವಾಗಿ ಬೈದು ಈ ತರ ಹೆಂಗಸು ಆ ತರ ಹೆಂಗಸು ಅಂತ ಹೇಳೋಕೆ ನಾವೆಲ್ಲರೂ ರೆಡಿ ಆಗ್ಬಿಡ್ತೀವಿ. ಬೇರೆಯವ್ರ ಜೊತೆ ಕಂಪೇರ್ ಮಾಡೋಕ್ಕೂ ರೆಡಿ ಆಗ್ಬಿಡ್ತೀವಿ. ಎದುರುಗಡೆಯವ್ರು ನೋಡು, ಪಕ್ಕದ ಮನೆಯವ್ರು ನೋಡು, ಅವ್ರ ಹೆಂಡತಿ ನೋಡು, ಇವ್ರ ಹೆಂಡತಿ ನೋಡು. ಅಂಡ್ ತಪ್ಪು ತಿಳ್ಕೊಬೇಡಿ ದಯವಿಟ್ಟು, ಎಷ್ಟೋ ಜನ ಗಂಡ್ಮಕ್ಳು ಎಷ್ಟು ಅಸಹ್ಯವಾಗಿ ತನ್ನ ಹೆಂಡತಿಯನ್ನ ಬಂದು ಬೈಕೋತಾರೆ ಅಂದ್ರೆ ಮಾನವೀಯತೆನೇ ಇಲ್ವಾ ಅಂತ ಅನ್ಸುತ್ತೆ. ಸೊ ಇದು ಹೆಂಗಸರೆಲ್ಲ ಒಳ್ಳೆಯವರು, ಗಂಡಸರು ಯಾರು ಸರಿ ಇಲ್ಲ ಅಂತ ಹೇಳಕ್ಕಲ್ಲ ನಾನು ಈ ವಿಡಿಯೋ ಮಾಡ್ತಾ ಇರೋದು, ಖಂಡಿತ ಅಲ್ಲ. ಈ ಥರದೆಲ್ಲ ಅನುಭವಿಸಿದಾಗ ಹೆಣ್ಮಗುಗೆ ಒಳಗಡೆ ದೈಹಿಕ ಮಾನಸಿಕ ಹಿಂಸೆ ಆಗತ್ತೆ, ಅವಳ ಸೈಕಾಲಜಿ ಮೇಲೆ ತುಂಬಾ ದೊಡ್ಡ ಪ್ರಭಾವ ಬೀರುತ್ತೆ. ಇನ್ಫ್ಯಾಕ್ಟ್ ನನಗೆ ಇಷ್ಟು ವರ್ಷದ ಲಕ್ಷಾಂತರ ಜನ ಪೇಷಂಟ್ಗಳನ್ನು ನೋಡಿದ್ದೀನಿ, ಆ ಒಬ್ಬನೇ ವ್ಯಕ್ತಿ ಆ ಥರ ಮಾಡಿದ್ದಂಗೆ ಸಿಂಗಲ್. ಆ ವಿಷಯದಲ್ಲಿ ನಾನು ಆ ಜಗನ್ಮಾತೆಗೆ ಧನ್ಯವಾದ ಹೇಳಬೇಕು. ಎಲ್ಲರೂ ನನ್ನನ್ನು ತಾಯಿ ಸ್ವರೂಪವಾಗೇ ನೋಡ್ತಾರೆ, ನೀವು ನಮ್ಮ ಮಗಳು ಅಂತಾನೆ ಹೇಳ್ತಾರೆ ದೊಡ್ಡವ್ರು ಬಂದ್ರೆ. That I am very lucky. ಆ ಒಂದನ್ನೇ ನಾನು ನೋಡಿ ಇಷ್ಟು ವರ್ಷ ಆದ್ರೂ ಮರೆಯೋಕ್ಕಾಗಿಲ್ಲ. ಎಷ್ಟೋ ಸತಿ ಸರಿಯಾಗಿ ಕೂತಿದ್ದೀನಾ, ನನ್ನ ಬಟ್ಟೆ ಸರಿ ಇದೆಯಾ, ಅಯ್ಯೋ ನಂಗೆ ಏನಾದರೂ ಒಂಥರ ಸರಿಯಾಗಿ ಮಾತಾಡದೆ ಏನಾದರೂ ಕ್ಯಾಶುವಲ್ ಅನ್ನಿಸ್ಬಿಟ್ನಾ ಅಂತ ಎಷ್ಟೋ ಸತಿ ಒಂಥರ ಅನ್ಸುತ್ತೆ ನನಗೇನೆ. ಯಾರೇನಾದ್ರೂ ಅನ್ಕೊಳ್ಳಿ ಅನ್ನೋ ಥರ ಮೈಂಡ್ ಸೆಟ್ಟಲ್ಲಿರೋ ನನಗೆ ಆಗ ಅನ್ಸ್ಬೇಕಾದ್ರೆ, ಸಾಮಾನ್ಯವಾಗಿ ಸಂಕ್ಷಿಪ್ತವಾಗಿ ಬೆಳೆದ ಆ ಮುದ್ದು ಮುದ್ದು ಮಕ್ಕಳ ಮನಸ್ಥಿತಿ ಏನಾಗಬಹುದು? ಅದಕ್ಕೆ ಯಾವುದು ಕೆಮಿಕಲ್ ಹೆಲ್ಪ್ ಮಾಡೋದಿಲ್ಲ. ಅದಕ್ಕೆ ನೀವು ಓ ಹೆಣ್ಣಿಗೆ ನಾವು ರೈಟ್ಸ್ ಕೊಡ್ತೀವಿ ಹೋಗು ಹೋಗು ಅಂತ ಹೇಳಿದ್ರೆ ವರ್ಕ್ ಆಗೋದಿಲ್ಲ. No, it doesn't work like that. ಎಷ್ಟೋ ದೊಡ್ಡ ದೊಡ್ಡ ಸೀರಿಯಲ್ ಆರ್ಟಿಸ್ಟ್ಗಳು, ಹೀರೋಯಿನ್ಗಳು, ಪೊಲಿಟಿಕ್ಸಲ್ಲಿರೋ ಹೆಣ್ಮಕ್ಳು ನನ್ನ ಹತ್ರ ಬಂದು ಟ್ರೀಟ್ಮೆಂಟ್ ತಗೊಂಡು ಅವ್ರ ಕತೆಗಳನ್ನ ಹೇಳಿದಾಗ ಯಪ್ಪ ಹೆಂಗೆ ಇದು ಅಂತ ಅನ್ಸುತ್ತೆ. ಆದ್ರೆ ಪ್ರತಿ ಸತಿ ನಂಗೆ ಹೆಣ್ಣಾಗಿ ಹುಟ್ಟಬಾರ್ದು ಅಂತ ಅನ್ಸಲ್ಲ ಗೊತ್ತಾ, ಹೆಣ್ಣಾಗಿ ಹುಟ್ಟೇ ಇದನ್ನ ಗೆಲ್ಬೇಕು ಅಂತಾನೆ ಅನ್ಸುತ್ತೆ. ಈ ವಿಡಿಯೋನ ಈ ಥರದ ದೌರ್ಜನ್ಯವನ್ನ ಅನುಭವಿಸಿರೋ ಅಸಂಖ್ಯಾತ ಹೆಣ್ಮಕ್ಳಿಗೆ ನಾನು ಡೆಡಿಕೇಟ್ ಮಾಡಿ ಕೋಟಿ ಕೋಟಿ ನಮನ ಹೇಳ್ತಾ ಇದ್ದೀನಿ. ಹೊಟ್ಟೆಲಿ ಇಷ್ಟೆಲ್ಲ ಸಂಕಟ ಇಟ್ಕೊಂಡೂ ಎಲ್ಲ ಸರಿ ಇದೆ ಅನ್ನೋ ಥರ ದಿನನಿತ್ಯ ಬೆಳಗ್ಗೆ ಎದ್ದು ಅಡುಗೆ ಮನೆಗೆ ಹೋಗಿ ತನ್ನ ಕೆಲಸ ತಾನು ಮಾಡೋ ಆ ಜಗನ್ಮಾತೆಯರೇ, ನಿಜವಾಗ್ಲೂ ನಾನು ಹೆಣ್ಣಾಗಿರೋದಕ್ಕೆ ನಿಮ್ಮ ಕಷ್ಟ ಎಲ್ಲ ನೋಡಿದಾಗ ನನಗೂ ಹೆಮ್ಮೆ ಅನ್ಸುತ್ತೆ, ನಮ್ಗೆ ಎಷ್ಟು ತಾಕತ್ ಕೊಟ್ಟಿದ್ದಾಳಪ್ಪ ಆ ಜಗನ್ಮಾತೆ ಅಂತ. ಈ ವಿಚಾರಗಳನ್ನ ಹೀಲ್ ಮಾಡ್ಕೊಳ್ಳೋದು ಅಷ್ಟೇ ಮುಖ್ಯ. ಎಲ್ಲೋ ಒಂದು ಪ್ರೈವೇಟ್ ಪಾರ್ಟ್ಸ್ ಎಲ್ಲೋ ಚಿಕ್ಕ ವಯಸ್ಸಲ್ಲಿ ಮುಟ್ಟುದು ನಾನು ಮರ್ತು ಹೋಗ್ಬಿಟ್ಟೆ, no, it doesn't work like that. ಅದು ನಿಮ್ಮ ಸುಪ್ತ ಮನಸ್ಸಿನಲ್ಲಿ ಕೀಳರಿಮೆಯಾಗಿ, ಭಯವಾಗಿ, ಅಂಜಿಕೆಯಾಗಿ, ನಿಮ್ಮ ಗರ್ಭಕೋಶದಲ್ಲಿ ಏನೋ ಸಮಸ್ಯೆ ಆಗಿ. ನಾನು ಮೊನ್ನೆ ಲೈವಲ್ಲಿ ಹೇಳ್ತಾ ಇದ್ದೆ, ನನ್ನ ಬ್ರೆಸ್ಟೇ ನನಗೆ ಒಂದು ಅಸಹ್ಯನೇನೋ, ನನ್ನ ಬಾಡಿನೇ, ನನ್ನ ಬಣ್ಣ, ನನ್ನ ರೂಪನೇ ಒಂದು ಏನೋ ದೇವರು ಮಾಡಿರೋ ಶಾಪನೇ ಅನ್ನೋ ಲೆವೆಲ್ಗೆ ಅವಳು ತನ್ನನ್ನು ತಾನು ಶ್ರಿಂಕ್ ಮಾಡ್ಕೊಳ್ಳುವಂತ ಎಷ್ಟೋ ಹೆಣ್ಮಕ್ಳಿದ್ದಾರೆ. ಅದನ್ನು ಹೀಲ್ ಮಾಡ್ಕೊಂಡಾಗ ಮಾತ್ರ ಆತ್ಮ ಸಂಘರ್ಷ ಮಾಡಿ ನನಗೆ ಹೆಣ್ಣಿನ ದೇಹನೇ ಬೇಕು ಅಂತ ಅಷ್ಟು ತಪಸ್ ಮಾಡಿ ಭಗವಂತನ ಹತ್ರ ಪಡ್ಕೊಂಡು ಬಂದಿರೋದಕ್ಕೆ ಒಂದು ಸಾರ್ಥಕತೆ ಸಿಗತ್ತೆ. ಆದ್ರಿಂದ ದಯವಿಟ್ಟು ಈ ತರದ ಮಾನಸಿಕ ಒತ್ತಡಗಳನ್ನ ಅನುಭವಿಸಿರೋ ಪ್ರತಿಯೊಂದು ಹೆಣ್ಮಕ್ಳು, ನಿಮ್ಗೆ ಗೊತ್ತಾ, 10ರಲ್ಲಿ 9ರಿಂದ 8 ಜನ ಹೆಣ್ಮಕ್ಳಿಗೆ ಈ ತರದ ಅಸಹ್ಯವಾದ ಅನುಭವ ಆಗಿರುತ್ತೆ. ನಾನಂತೂ ಇದುವರೆಗೂ Healing ಮಾಡಿರೋ ಸಾವಿರಾರು ಜನ ಹೆಣ್ಮಕ್ಳಲ್ಲಿ ಉತ್ಪ್ರೇಕ್ಷೆ ಅಲ್ಲ, ಒಂದು ಸಿಂಗಲ್ ಹೆಣ್ಮಗುನು ನನಗೆ ಈ ತರದ ಯಾವುದೂ ಇನ್ಸಿಡೆನ್ಸ್ ಆಗಿಲ್ಲ ಅಂತ ಹೇಳೇ ಇಲ್ಲ. ಒಂದು ಸಿಂಗಲ್ ಹೆಣ್ಮಗುನು. ಇಂಡಿಯಾಯಿಂದ ಹಿಡ್ಕೊಂಡು ಅಮೆರಿಕಾವರೆಗೂ ಎಲ್ಲ ಪೇಷಂಟ್ಗಳು ಬರ್ತಾರೆ ನನ್ನ ಕ್ಲಿನಿಕಲ್ಲಿ. ಹೌದು, ನಂಗೆ ಹಾಗಾಯ್ತು, ಹೀಗಾಯ್ತು, ಈ ವಯಸ್ಸಲ್ಲಿ ಹೀಗಾಯ್ತು ಹೀಗಾಯ್ತು ಅಂತ ಖಚಿತವಾಗಿ ಹೇಳ್ತಾರೆ, ಖಚಿತವಾಗಿ ಹೇಳ್ತಾರೆ. ಸೊ ಆ ಮೆಮರೀಸನ್ನ ದಯವಿಟ್ಟು ಹೀಲ್ ಮಾಡ್ಕೊಳ್ಳಿ. ಈ ತರದ ವಿಚಾರಗಳು ನಾವು ಅಸಹ್ಯ, ನನ್ನ ದೇಹ ಅಸಹ್ಯ ಅಥವಾ ನನ್ನ ಜೆಂಡರ್ ಅಸಹ್ಯ ಅಂತ ಬರೋದಲ್ಲ, ಎದುರುಗಡೆ ಇರೋರ ಅಜ್ಞಾನ. ಯಾಕಂದ್ರೆ ನಾವು ಅವ್ರನ್ನೂ ಫುಲ್ ಬ್ಲೇಮ್ ಮಾಡೋಕ್ಕಾಗಲ್ಲ. ಅವ್ರಿಗೆ ಹಾರ್ಮೋನ್ಸ್ ಹೇಗೆ ಹ್ಯಾಂಡಲ್ ಮಾಡೋದು ಆ ಗಂಡಸ್ರಿಗೂ ಗೊತ್ತಿರಲ್ಲ ಪಾಪ. ಅವರ ಒಂದು ಹೀನಾಯವಾದ ಮನಸ್ಥಿತಿ, ಅವರ ಅಪ್ಬ್ರಿಂಗಿಂಗ್ ಮತ್ತು ಅವರಿಗೆ ಎಂಟರ್ಟೈನ್ಮೆಂಟ್ ಅಂತ ಹೇಗೆ ಎಲ್ಲ ಹೆಣ್ಮಕ್ಳು ಕಾಣ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಅಸಹ್ಯವಾದ ನೋಟದಲ್ಲೇ ಮೈಯೆಲ್ಲ ಉರಿಯತ್ತೆ ಅನ್ಬೇಕಾದ್ರೆ ಒಂದ್ ದಿನದಲ್ಲಿ ನಾವು ಎಷ್ಟು ಅನುಭವಿಸ್ತೀವಿ ಅಂತ ನೀವು ಯೋಚನೆ ಮಾಡಬಹುದು. <laughs> ರೈಟ್. ಎನಿವೆ, ಇನ್ನೇನು ಕೆಲವೇ ಗಂಟೆಗಳಲ್ಲಿ 5 ಗಂಟೆಯಿಂದ ಸುಮಾರು 7, 7:30ವರೆಗೂ ಒಂದು ಸ್ಪೆಷಲ್ ವರ್ಕ್ಶಾಪ್ ಆಯೋಜಿಸ್ತಾ ಇದೀವಿ. ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಇಡ್ತೀನಿ. ವುಮೆನ್ ಎಂಪವರ್ಮೆಂಟ್ ಅಂತ ಆಲ್ರೆಡಿ ನೂರಾರು ಜನ ಎನ್ರೋಲ್ ಆಗಿದ್ದಾರೆ ಹೆಣ್ಮಕ್ಳು. ಇದನ್ನ ಕೋವಿಡ್ ಟೈಮಲ್ಲಿ ಮಾಡಿದ್ವಿ, ತುಂಬಾ ಜನ ಸೇರಿದ್ರು ಆವಾಗ. ಈ ಥರದ ಅಸಹ್ಯವಾದ ಮನೋಭಾವನೆ ಇರಬಹುದು, ಟ್ರಾಮಾ ಇರಬಹುದು, ಅಥವಾ ಗಂಡಂದಿರು ಅವ್ರ ಮೇಲೆ ಚೀಟ್ ಮಾಡ್ತಾರೆ, ಅಥವಾ ಹೆಣ್ಮಕ್ಳ ಮೇಲೆ ಡೌಟ್ ಪಡ್ತಾರೆ, ಯಾಕೆ ನಿಂತಿದ್ಯಾ, ಯಾಕೆ ಇಷ್ಟೊತ್ತರ ಆಚೆ ಬಂದೆ, ಯಾರಿಗೆ ಫೋನ್ ಮಾಡ್ತಾ ಇದ್ದೆ, ಈ ತರ ಏನೂ ಇಲ್ಲ ಅಂದ್ರೂ ಡೌಟ್ ಪಡ್ತಿರ್ತಾರೆ, ಆ ಥರದ್ದಿರಬಹುದು. ಅಥವಾ ಎಷ್ಟೋ ಸರಿ ಇಷ್ಟದ ವಿರುದ್ಧ ಮದುವೆ ಆಗಿರುತ್ತೆ, ಇನ್ನು ಏನೇನೋ ಭೀಕರವಾದ ಅನುಭವಗಳು. ಅದೆಲ್ಲ ಆಕೆಯ ಮನಸ್ಥಿತಿಯನ್ನ, ಪರ್ಸನಾಲಿಟಿಯನ್ನ, ಆಕೆ ಸಕ್ಸಸ್ಫುಲ್ ಆಗಕ್ಕೆ ಒಂದು ಸಣ್ಣ ಕೆಲ್ಸಕ್ಕೂ ಹೋಗಕ್ ಆಗಲ್ಲ ನನ್ನ ಕೈಲಿ ಅನ್ನೋ ರೀತಿಯಲ್ಲಿ, ಅಥವಾ ಹೌಸ್ ವೈಫ್ ಆಗಿರಕ್ಕೂ ನನ್ನ ಪಾತ್ರ ಸರಿಯಾಗಿ ನಿರ್ವಹಿಸಕ್ ಆಗ್ತಾ ಇಲ್ಲ ಅನ್ನೋ ಲೆವೆಲಲ್ಲಿ ಆಕೆನ ಏನು ಸಪ್ರೆಸ್ ಮಾಡಿರುತ್ತೆ, ಅದನ್ನ ಹೀಲ್ ಮಾಡುವಂತ ಒಂದು ಪ್ರಯತ್ನವನ್ನು ಮಾಡೋಣ. ಇದನ್ನ ವರ್ಷಾಂತದಲ್ಲಿ ನಮ್ಮೆಲ್ಲ ಬ್ಯೂಟಿಫುಲ್ ಲೇಡೀಸ್ಗೆ ನಾನು ಡೆಡಿಕೇಟ್ ಮಾಡ್ತಾ ಇದ್ದೀನಿ ಈ ವರ್ಕ್ಶಾಪನ್ನ. ಯಾರೆಲ್ಲ ಗಂಡಸರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಇದನ್ನೊಂದು ಗಿಫ್ಟ್ ಆಗಿ ನಿಮ್ಮ ತಂಗಿಗೋ, ಅಕ್ಕನ್ಗೋ, ಕಸಿನ್ ಸಿಸ್ಟರ್ಗೋ, ಫ್ರೆಂಡ್ಗೋ, ಹೆಂಡತಿಗೋ ದಯವಿಟ್ಟು ತಗೋ. ಇದು 2024 ನಿನ್ನ ಗಿಫ್ಟ್ ಅಂತ, ಈ ವರ್ಷ ಪೂರ್ತಿ ನಿನ್ನ ಜೊತೆಲಿದ್ದಕ್ಕೆ ಇದೊಂದು ಗಿಫ್ಟ್ ಅಂತ ನೀವು ಖಂಡಿತ ಈ ಒಂದು ವರ್ಕ್ಶಾಪನ್ನೇ ಅವ್ರಿಗೊಂದು ಉಡುಗೊರೆಯಾಗಿ ಕೊಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಈ ತಿಂಗಳು ಈ ಒಂದು ವರ್ಕ್ಶಾಪ್ ಆದಮೇಲೆ ನಿಮ್ಗೆ ಗೊತ್ತಿರೋ ಹಾಗೆ ತುಂಬ ವರ್ಷದಿಂದ ವಿನರ್ಸ್ ವರ್ಕ್ಶಾಪ್ ಮಾಡ್ತೀವಿ. ಆ ವಿನರ್ಸ್ ವರ್ಕ್ಶಾಪ್ ಈ ವರ್ಷದ ಕೊನೆಯ ಕಾರ್ಯಾಗಾರ ಆಗಿರುತ್ತೆ Samrudhi Healing Center ಕಡೆಯಿಂದ. ನಾನು ನನ್ನ ವೈಯಕ್ತಿಕ ಅಭಿಪ್ರಾಯಗಳನ್ನ, ಅನುಭವಗಳನ್ನ ಏನು ಹೇಳ್ಕೊಂಡೆ, ನಾನು ಗ್ರೇಟು, ನಾನು ಏನೆಲ್ಲ ಅನುಭವಿಸಿದ್ದೀನಿ ಗೊತ್ತಾ, ಅಥವಾ ಗಂಡಸರೆಲ್ಲ ಕೆಟ್ಟವರು ಅಂತ ಹೇಳಕ್ಕೆ ಖಂಡಿತ ಅಲ್ಲ. ನನಗೆ ಇಷ್ಟೆಲ್ಲ ಸಪೋರ್ಟ್ ಮಾಡಿರುವಂತಹ ನನ್ನ ತಂದೆ ಇರ್ಬೋದು, ನನ್ನ ಗಂಡ ಇರ್ಬೋದು, ನನಗೆ ಈ ವಯಸ್ಸಲ್ಲೇ ಇಷ್ಟು ಮಾರಲ್ ಸಪೋರ್ಟ್ ಕೊಡ್ತಾರೆ ನನ್ನ ಮಗ, ಎಲ್ಲರೂ ಗಂಡಸರೇ ಅಲ್ವಾ. So divinity is there, but ಅವ್ರ ಮನಸ್ಥಿತಿ ಕೆಟ್ಟಾಗ ನಮ್ಗೆ ಏನು ಹಿಂಸೆ ಆಗುತ್ತೆ ಅಂತ ಒಂದು ಉದಾಹರಣೆ ಕೊಟ್ಟೆ ಅಷ್ಟೆ. ವೆಲ್, ಅಂಡ್ ಅದರ ಕನೆಕ್ಷನ್ ಹೆಲ್ತ್ ಜೊತೆ ಹೇಗಿದೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಈ ವಿಡಿಯೋ ಮಾಡಿದೆ ಅಷ್ಟೆ. ಅಂಡ್ ನೀವು ಕೂಡ ಅಪ್ಪಿತಪ್ಪಿ ಈ ಥರದ್ದು ಏನಾದರೂ ಮಾಡಿದ್ರೆ, ಮಾಡೋ ಮನಸ್ಥಿತಿ ಇದ್ರೆ, ಮಾಡೋರ್ನ ನೋಡಿದ್ರೆ, ಆ ಹೆಣ್ಮಗು ಬಂದು ಹೇಳೋದವರೆಗೂ ಕಾಯ್ಬೇಡಿ. ಈಗ ಪಬ್ಲಿಕ್ ಪ್ಲೇಸಲ್ಲಿ ಯಾರೋ ಒಬ್ಬ ಸುಮ್ಮನೆ ಪಕ್ಕ ಪಕ್ಕ ಬಂದು ನಿಂತ್ಕೊಳ್ತಾ ಇರ್ತಾನೆ, ಅಸಹ್ಯವಾಗಿ ನೋಡ್ತಾ ಇರ್ತಾನೆ, ಬೇಕು ಬೇಕು ಅಂತ ಲೇಡೀಸ್ ಸೀಟಲ್ಲಿ ಕೂತ್ಕೊಂಡು ಹೀಗೇನೋ ದೊಡ್ಡ ಕೈ ಇದೆ ನನಗೆ ಅನ್ನೋ ಥರ ಎಷ್ಟೋ ಸತಿ ಫ್ಲೈಟಲ್ಲಿ ನಂಗಾಗಿ ನಾನು ಸೀಟ್ ಚೇಂಜ್ ಮಾಡಿಸಿದ್ದೀನಿ. ಏನೋ ಇವ್ರಿಗೆ ಕ್ಯಾಶುವಲ್ ಆಗಿ ಹಿಂಗೆ ಕೈ ಎತ್ಬಿಡ್ತಾರೇನೋ ಅನ್ನೋ ಹಾಗೆ ನಮ್ಮನ್ನು ಬೇಕು ಬೇಕು ಅಂತ ಮುಟ್ಟೋದು ಅದೆಲ್ಲ ಮಾಡ್ತಾ ಇದ್ರೆ, ನೀವು ಗಂಡಸರಾಗಿ ಧ್ವನಿ ಎತ್ತಿ, ಮೇಡಮ್ ನಿಮ್ಗೆ ಅನ್ಕಂಫರ್ಟಬಲ್ ಆಗ್ತಾ ಇದೆಯಾ ಅಂತನೋ, ಏ ಎದಳೆಯ ಇಲ್ಲಿಂದ ಅಂತನೋ, ಏ ಹಿಂದಕ್ಕೆ ಬಾರೆ ಅಂತನೋ, ನೀವು ಯಾಕೆ ಮಾಡಬಾರ್ದು? ಸುಮ್ಮನೆ ಒಂದು ಗಂಡಸ್ರೇ ಅಂದರೆ ಓಡೋಗ್ಬಿಡ್ತಾರೆ ಅವರೆಲ್ಲ ಹೆದರ್ಕೊಂಡು. ಸೊ ಗಂಡ್ಮಕ್ಳಿಗೂ ಅಷ್ಟೇ ಜವಾಬ್ದಾರಿ ಇದೆ. ನಾವು ಧೈರ್ಯವಾಗಿ ಹೇಗೆ ಮುನ್ನುಗ್ಬೇಕು ಅಂತ ಅನ್ಕೊಳ್ತೀವಿ, ಅದಕ್ಕಿಂತ ಹೆಚ್ಚು ನೀವು ಧೈರ್ಯದಿಂದ ನಮಗೆ ಧೈರ್ಯ ಕೊಟ್ಟರೆ ಇನ್ನೂ ಹೆಲ್ಪ್ ಆಗುತ್ತೆ. Just like all those beautiful ladies, all these handsome men, strong men, real men, ಅವರು ಕೂಡ ನಮಗೆ ಸಪೋರ್ಟಾಗಿ ನಿಂತ್ಕೋಬೇಕು ಅಂತಲೂ ಕೂಡ ಈ ವಿಡಿಯೋ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. Thank you so much ಎಲ್ಲರಿಗೂ. ವುಮೆನ್ ಎಂಪವರ್ಮೆಂಟ್ ವರ್ಕ್ಶಾಪಿನ ಡೀಟೇಲ್ಸ್ ಡಿಸ್ಕ್ರಿಪ್ಷನಲ್ಲಿದೆ. ಎನ್ರೋಲ್ ಆಗಿರೋರಿಗೆಲ್ಲ welcome. I am super excited to meet you all in few hours. ಮತ್ತೊಮ್ಮೆ ಇನ್ನೇನು ಕೆಲವೇ ದಿನಗಳಲ್ಲಿ ಹೊಸ ವರ್ಷ ಬರ್ತಾ ಇದೆ. ಎಲ್ಲರೂ ನಿಮ್ಮ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯದ ಮೇಲೆ ಗಮನ ಕೊಡಿ. ಈ ತಿಂಗಳಲ್ಲಿ ಆದಷ್ಟು ಮ್ಯಾಕ್ಸಿಮಮ್ ನಿಮ್ಮ ಟೈಮ್ ಟೇಬಲ್, ನಿಮ್ಮ ಹ್ಯಾಬಿಟನ್ನು ಫೈನ್ ಟ್ಯೂನ್ ಮಾಡ್ಕೊಳ್ಳಿ, so that 2025 you can be all ready to be charged up to welcome the new year. Thank you so much. ನಮಸ್ತೆ.